ಮನೆಯಲ್ಲಿ ಮಹಿಳೆಯರಿಗೆ ಈ ಕೆಟ್ಟ ಅಭ್ಯಾಸ ಇದ್ರೆ ಲಕ್ಷ್ಮಿ ಕೋಪಿಸ್ಕೊಳ್ತಾಳೆ. ನಿಮ್ಮ ಕೈಯಲ್ಲಿ ಮತ್ತು ಮನೆಯಲ್ಲಿ ದುಡ್ಡು ನಿಲ್ಲಲ್ಲ. ಹೌದು, ಹೆಣ್ಣು ಸಂಸಾರದ ಕಣ್ಣು ಅಂತಾರೆ. ಯಾವ ಮನೆಯಲ್ಲಿ ಹೆಣ್ಣು ಖುಷಿ ಖುಷಿಯಿಂದ ಇರ್ತಾಳೋ ಅಲ್ಲಿ ಲಕ್ಷ್ಮಿ ಆಹ್ವಾನ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಹೆಣ್ಣೊಬ್ಬಳು ತಾಯಿಯಾಗಿ, ಮಗಳಾಗಿ, ತಂಗಿಯಾಗಿ, ಅಕ್ಕನಾಗಿ, ಮಡದಿಯಾಗಿ, ಅಜ್ಜಿಯಾಗಿ ಜೀವನದ ಉದ್ದಕ್ಕೂ ಪರರಿಗಾಗಿ ಮಿಡಿಯುವ ಪ್ರೀತಿಯ ಹೃದಯ. ಹೌದು, ತಾಯಿ ಲಕ್ಷ್ಮಿಯನ್ನ ಹಿಂದೂ ಧರ್ಮದಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ ಅಂತ ಕರೆಯಲಾಗ್ತದೆ. ಲಕ್ಷ್ಮೀ ದೇವಿ ನೆಲೆಸಿರುವ ಸ್ಥಳದಲ್ಲಿ ಯಾರು ಆರ್ಥಿಕ ಮುಗ್ಗಟ್ಟನ್ನ ಎದುರಿಸೋದಿಲ್ಲ ಮತ್ತು ಯಾವುದೇ ಸೌಕರ್ಯಗಳಿಗೆ ಕೊರತೆ ಇರಲ್ಲ ಅಂತ ನಂಬಲಾಗಿದೆ. ಹಿಂದೂ ನಂಬಿಕೆ ಪ್ರಕಾರ ಮಹಿಳೆಯರ ಕೆಲವು ಕೆಟ್ಟ ಅಭ್ಯಾಸಗಳಿಂದ ಲಕ್ಷ್ಮೀ ದೇವತೆ ಕೋಪಿಸಿಕೊಳ್ತಾಳೆ. ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಮಹಿಳೆಯರಿಗೆ ದೇವತೆಯ ಸ್ಥಾನಮಾನವಿದೆ. ಜೊತೆಗೆ ಮಹಿಳೆಯರನ್ನ ಮನೆಯ ಲಕ್ಷ್ಮಿ ಅಂತ ಕರೆಯಲಾಗ್ತದೆ. ಆದರೆ ಮಹಿಳೆಯರ ಕೆಲವು ಕೆಟ್ಟ ಅಭ್ಯಾಸಗಳಿಂದಾಗಿ ಲಕ್ಷ್ಮಿಯು ಕೋಪಗೊಳ್ತಾಳೆ, ಅಲ್ಲದೆ ಕುಟುಂಬದ ಸಂತೋಷ ಮತ್ತು ಶಾಂತಿಯನ್ನ ಕಸಿದುಕೊಳ್ತಾಳೆ ಅಂತ ಹೇಳಲಾಗಿದೆ. ಮನೆಯ ಮಹಿಳೆಯರು ಹಾಗೂ ಮಕ್ಕಳು ತಾವು ತ್ಯಜಿಸಬೇಕಾದ ಕೆಟ್ಟ ಅಭ್ಯಾಸಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ಹಿಂದೂ ಧರ್ಮದ ಆಚಾರ ವಿಚಾರಗಳ ಬಗ್ಗೆ ನಂಬಿಕೆ ಇದ್ರೆ ಈಗಲೇ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಜೀವನದಲ್ಲಿ ಬಗೆಹರಿಸಲು ಸಾಧ್ಯವಾಗದ ಸಮಸ್ಯೆಗಳು ಇದ್ರೆ ಎಲ್ಲಿ ಕಾಣ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಹೌದು, ಹಿಂದೂ ನಂಬಿಕೆ ಪ್ರಕಾರ ಮನೆಯ ಹೊಸ್ತಿಲನ್ನ ಲಕ್ಷ್ಮೀ ದೇವಿಗೆ ಸಂಬಂಧಿಸಿದೆ ಅಂತ ಪರಿಗಣಿಸಲಾಗ್ತದೆ. ಲಕ್ಷ್ಮೀ ದೇವಿ ಯಾವಾಗಲೂ ಪ್ರವೇಶ ದ್ವಾರದಿಂದ ಮಾತ್ರ ಮನೆಗೆ ಪ್ರವೇಶಿಸ್ತಾಳೆ. ಅಂತಹ ಪರಿಸ್ಥಿತಿಯಲ್ಲಿ ಮಹಿಳೆಯರು ಕಸವನ್ನ ಗುಡಿಸಿ ಮನೆಯ ಹೊಸ್ತಿಲಲ್ಲಿ ಅಥವಾ ಮುಖ್ಯ ಬಾಗಿಲಿನ ಹಿಂದೆ ಸಂಗ್ರಹಿಸಿಡುವಂತಹ ಮಹಿಳೆಯರ ಮೇಲೆ ಲಕ್ಷ್ಮೀ ದೇವಿ ಕೋಪಗೊಳ್ತಾಳೆ ಅಂತ ಹೇಳಲಾಗ್ತಿದೆ. ಹಾಗೂ ಸೂರ್ಯ ಮುಳುಗಿದ ನಂತರ ಮನೆಯನ್ನ ಗುಡಿಸಿ ಕಸವನ್ನ ಹೊರಗೆ ಹಾಕುವ ಮಹಿಳೆಯರ ಮೇಲೆ ತಾಯಿ ಕೋಪಗೊಂಡು ಮನೆಯಿಂದ ಆಚೆಗೆ ಹೋಗ್ತಾಳಂತೆ. ಬಹಳ ಮುಖ್ಯವಾಗಿ ಮಹಿಳೆಯರು ಮನೆಯ ಹೊಸ್ತಿಲಲ್ಲಿ ಕುಳಿತುಕೊಂಡು ಅಲಂಕಾರ ಮಾಡ್ಕೊಳ್ಬಾರ್ದು, ಊಟ ಮಾಡಬಾರ್ದು ಅಥವಾ ಯಾವುದೇ ರೀತಿಯ ವ್ಯವಹಾರ ಮಾಡಬಾರ್ದು. ಇದು ಬಡತನಕ್ಕೆ ಕಾರಣವಾಗ್ತದೆ. ಇದರ ಜೊತೆಗೆ ಆಗಾಗ ಮಹಿಳೆಯರು ರಾತ್ರಿಯಲ್ಲಿ ಉಳಿದ ಹಿಟ್ಟನ್ನ ಫ್ರಿಜ್ನಲ್ಲಿ ಅಥವಾ ಬಾಕ್ಸ್ಗಳಲ್ಲಿ ಇಟ್ಟು ಮರುದಿನ ರೊಟ್ಟಿ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಇದನ್ನ ಮಾಡ್ತಾ ಇದ್ರೆ ಹಿಂದೆ ಬಿಟ್ಟುಬಿಡಿ. ಇದರಿಂದ ಮನೆಯವರು ರಾಹುವಿನ ದುಷ್ಪರಿಣಾಮ ಅನುಭವಿಸಬೇಕಾಗ್ತದೆ. ಆರೋಗ್ಯದ ಜೊತೆಗೆ ಸಮೃದ್ಧಿಯ ಮೇಲೂ ದುಷ್ಪರಿಣಾಮ ಬೀರ್ತದೆ. ಹಾಗೂ ಮಹಿಳೆಯರು ತಮ್ಮ ಪಾದಗಳಿಂದ ಪೊರಕೆಯನ್ನ ತುಳಿಬಾರ್ದು. ಅಪ್ಪಿತಪ್ಪಿ ಪೊರಕೆಯನ್ನ ಕಾಲಿನಿಂದ ತುಳಿದ್ರೆ ಅದಕ್ಕೆ ನೀರು ಚುಮುಕಿಸಿ ನಂತರ ಓಂ ಲಕ್ಷ್ಮೀ ದೇವಿಯ ನಮಃ ಅಂತ ಪಠಿಸಿ ಕೈ ಮುಗಿದು ಯಾರಿಗೂ ಕಾಣದ ರೀತಿಯಲ್ಲಿ ಇಡಬೇಕು. ಹೌದು, ಪುರಾಣಗಳ ಪ್ರಕಾರ ಲಕ್ಷ್ಮೀ ದೇವಿಯು ವೈಕುಂಠ ಅಥವಾ ವಿಷ್ಣು ಲೋಕಕ್ಕೆ ಹೋದಾಗ ಆ ಸ್ಥಳವನ್ನ ಸ್ವಚ್ಛಗೊಳಿಸಲು ಪೊರಕೆಯನ್ನ ಬಳಸಿದ್ಲು. ಆದ್ದರಿಂದ ಪೊರಕೆಯು ನಿಸ್ಸಂಶಯವಾಗಿ ದೇವಿಯ ಸಾಕಾರದಂತಿದೆ ಮತ್ತು ಅದನ್ನ ಗೌರವದಿಂದ ಸರಿಯಾದ ರೀತಿಯಲ್ಲಿ ಸರಿಯಾದ ಸ್ಥಳದಲ್ಲಿ ಇಡೋದ್ರಿಂದ ನಿಮಗೆ ಅದೃಷ್ಟ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗ್ತದೆ. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ಪೊರಕೆ ಮೇಲೆ ಕಾಲನ್ನ ಇಡಬಾರ್ದು, ಅದಕ್ಕೆ ಒದಿಬಾರ್ದು. ಹಾಗೇನಾದ್ರೂ ನೀವು ಮಾಡಿದ್ದೇ ಆದ್ರೆ ಇದರಿಂದಾಗಿ ಹಣದ ಕೊರತೆ ಎದುರಾಗ್ತದೆ. ಸೂರ್ಯೋದಯಕ್ಕೆ ಮೊದಲು ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ಸಂಜೆ ಸೂರ್ಯಾಸ್ತದ ನಂತರ ಗುಡಿಸಬೇಡಿ.
ಮನೆಯ ಮುಖ್ಯ ಬಾಗಿಲನ್ನ ಸಹ ಪಾದಗಳಿಂದ ತುಳಿಯಬಾರದು. ಹೌದು, ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ತಿಳಿಸಿದ ಹಾಗೆ ಮಹಿಳೆಯರು ಮಾಡುವ ತಪ್ಪುಗಳಿಂದ ಮನೆಗೆ ಬರುವ ಲಕ್ಷ್ಮಿ ಆಚೆ ಹೋಗ್ತಾಳಂತೆ. ಜೊತೆಗೆ ಹೀಗೆ ಮಾಡಿದ್ರೆ ಆಕೆಯ ಕೋಪಕ್ಕೆ ತುತ್ತಾಗಬೇಕಾಗುತ್ತಂತೆ.